ಮೆದುಳು ಇಡೀ ನಮ್ಮ ದೇಹವನ್ನ ನಿಯಂತ್ರಿಸುವ ಶಕ್ತಿ ಕೇಂದ್ರ. ಒಂದು ಸೊಳ್ಳೆ ಕಚ್ಚಿದ್ರೂ ಕೂಡ ದೇಹದಲ್ಲಿ ಮೊದಲು ಪ್ರತಿಕ್ರಿಯಿಸುವುದೇ ನಮ್ಮ ಮೆದುಳು. ದೇಹದ ಪ್ರತಿ ಸ್ಪಂದನೆಯು ಮೆದುಳಿನಿಂದಲೇ ಶುರುವಾಗುತ್ತೆ. ನಾವು ನಮ್ಮ ದೇಹವನ್ನ ವ್ಯಾಯಾಮದ ಮೂಲಕ ಬಲಗೊಳಿಸ್ತೇವೆ. ಹಾಗೆಯೇ ಮೆದುಳಿಗೂ ಕೂಡ ಎಕ್ಸಸೈಸ್ ಬೇಕಲ್ವೇ? ಹೌದು, ಮೆದುಳು ಸದಾ ಕ್ರಿಯಾಶೀಲವಾಗಿ ಚಟುವಟಿಕೆಯಿಂದ ಇರಬೇಕು ಅಂದ್ರೆ ಅದಕ್ಕೂ ಕೂಡ ಒಂದಿಷ್ಟು ಚಟುವಟಿಕೆಗಳು ಬೇಕಾಗ್ತವೆ. ಆ ನಿಟ್ಟಿನಲ್ಲಿ ನಿಮ್ಮ ನೆನಪಿನ ಶಕ್ತಿ ಹೆಚ್ಚಿಸಿಕೊಳ್ಳಲು ಮೆದುಳನ್ನ ಚುರುಕು ಮಾಡುವ ಚಂದದ ಚಟುವಟಿಕೆಗಳ ಬಗ್ಗೆಯೇ ತೋರಿಸ್ತೀವಿ ನೋಡಿ.
ನಿಮ್ಮ ನೆನಪಿನ ಶಕ್ತಿ ಹೆಚ್ಚಿಸಿಕೊಳ್ಳಲು ಈ ಕೆಲಸ ಮಾಡಿ ಸಾಕು. ಮೆದುಳನ್ನು ಚುರುಕು ಮಾಡುವ ಚಟುವಟಿಕೆಗಳಿವು. ಮೆದುಳು ಇಡೀ ನಮ್ಮ ದೇಹವನ್ನ ನಿಯಂತ್ರಿಸೋ ಶಕ್ತಿ ಕೇಂದ್ರ. ಒಂದು ಸೊಳ್ಳೆ ಕಚ್ಚಿದ್ರೂ ಕೂಡ ದೇಹದಲ್ಲಿ ಮೊದಲು ಪ್ರತಿಕ್ರಿಯಿಸೋದೇ ನಮ್ಮ ಮೆದುಳು. ದೇಹದ ಪ್ರತಿ ಸ್ಪಂದನೆಯು ಮೆದುಳಿನಿಂದಲೇ ಶುರುವಾಗುತ್ತೆ. ಉಳಿದ ದೇಹ ಭಾಗಗಳಿಗೆ ನಾವು ವ್ಯಾಯಾಮದ ಮೂಲಕ ಬಲಗೊಳಿಸ್ತೇವೆ, ವಜ್ರಕಾಯವನ್ನಾಗಿಸ್ತೇವೆ. ಆದ್ರೆ ಮೆದುಳನ್ನ ಕೂಡ ನಾವು ಆರೋಗ್ಯಕರವಾಗಿ ಇಟ್ಕೊಳ್ಬೇಕಲ್ವಾ? ಅದು ಎಂದಿಗೂ ಜಡತ್ವಕ್ಕೆ ಒಳಗಾಗದಂತೆ ನಾವು ನೋಡಿಕೊಳ್ಬೇಕು. ಮೆದುಳು ಎಷ್ಟು ಚುರುಕಾಗಿರುತ್ತೋ ಅಷ್ಟು ಒಳ್ಳೆಯ ಆರೋಗ್ಯ ಹಾಗೂ ಕ್ರಿಯಾಶೀಲತೆ, ಸಂವೇದನಾಶೀಲತೆ ನಮ್ಮದಾಗತ್ತೆ. ಹೀಗಾಗಿ ಮೆದುಳಿಗೂ ಕೂಡ ಕೆಲವು ವ್ಯಾಯಾಮಗಳಿವೆ. ಕೆಲವು ಅಭ್ಯಾಸಗಳನ್ನ ನಮ್ಮದಾಗಿಸಿಕೊಳ್ಳುವ ಮೂಲಕ ನಾವು ಮೆದುಳನ್ನ ಟ್ರೈನ್ ಮಾಡಬಹುದು. ಆ ನಿಟ್ಟಿನಲ್ಲಿ ನೆನಪಿನ ಶಕ್ತಿ ಹೆಚ್ಚಿಸುವ, ಮೆದುಳನ್ನ ಚುರುಕಾಗಿಸುವ ಒಂದಿಷ್ಟು ಚಟುವಟಿಕೆಗಳು, ಅಭ್ಯಾಸಗಳ ಬಗ್ಗೆ ಒಂದೊಂದಾಗಿ ಗಮನಿಸ್ತಾ ಹೋಗೋಣ. ಮೊದಲಿಗೆ ಹೊಸ ಹೊಸ ಅಭ್ಯಾಸಗಳನ್ನ ಕಲಿಯಿರಿ. ನಾವು ಒಂದು ವೃತ್ತಿಗೆ ಅಂಟಿಕೊಂಡರೆ, ಅದೊಂದೇ ನಮ್ಮ ಬದುಕಿನ ಭಾಗವಾಗಿಸಿಕೊಂಡರೆ ನೀವು ನಿಮ್ಮ ಕ್ರಿಯಾಶೀಲತೆಯಿಂದ ವಂಚಿತರಾಗ್ತಿದ್ದೀರಿ, ನಿಮ್ಮ ಮೆದುಳನ್ನ ಜಡತ್ವಕ್ಕೆ ನೂಕ್ತಿದ್ದೀರಿ ಅಂತಲೇ ಅರ್ಥ. ನಿಮ್ಮಲ್ಲಿ ಕ್ರಿಯಾಶೀಲತೆ ಬೆಳೆಯಬೇಕಾದ್ರೆ ಕೆಲವು ಅಭ್ಯಾಸಗಳನ್ನ ಬೆಳೆಸಿಕೊಳ್ಬೇಕು. ಕೆಲಸದ ಜೊತೆಗೆ ಬೇರೆ ಬೇರೆ ಕೆಲಸಗಳಲ್ಲೂ ಕೂಡ ಆಸಕ್ತಿ ಬೆಳೆಸಿಕೊಳ್ಬೇಕು. ಪೇಂಟಿಂಗ್, ಅಡುಗೆ ಮಾಡೋದು, ಹೊಸ ಆಟ ಇವೆಲ್ಲವೂ ನಿಮ್ಮ ಮೆದುಳನ್ನ ಮತ್ತಷ್ಟು ಚಟುವಟಿಕೆಯಿಂದ ಇಡಲು ಅನುಕೂಲಕರವಾಗಿದೆ. ಸಂಗೀತ ವಾದ್ಯಗಳನ್ನ ನುಡಿಸಲು ಕಲಿಯಿರಿ. ಹೌದು, ಸಂಗೀತ ಬದುಕಿಗೆ ಹೊಸ ರಂಗು ತುಂಬುವ ಒಂದು ಸಾಧನ. ಯಾವುದೋ ನದಿಯ ಇಲ್ಲವೇ ಸಮುದ್ರ ತೀರದಲ್ಲಿ ಕುಳಿತು ಕೊಳಲೋ, ಪಿಯಾನೋ ಅಥವಾ ವಯಲಿನ್ನೋ ಸಂಗೀತಗಳನ್ನ ಕೇಳುತ್ತಾ ಕುಳಿತರೆ ಅದರ ಸಂತಸವೇ ಬೇರೆ. ಸಂಗೀತಕ್ಕೆ ಮನಸ್ಸನ್ನ ಪ್ರಫುಲ್ಲಗೊಳಿಸುವ, ಆಹ್ಲಾದಗೊಳಿಸುವ ಶಕ್ತಿ ಇದೆ. ಹೀಗಾಗಿ ನೀವು ಕೂಡ ಸಂಗೀತ ವಾದ್ಯಗಳನ್ನ ನುಡಿಸೋದನ್ನ ಕಲಿತ್ರೆ, ಹಾಡೋದನ್ನ ಕಲಿತ್ರೆ ಅದು ಮೆದುಳಿಗೆ ನೀಡೋ ವ್ಯಾಯಾಮ. ಇದರಿಂದ ನಿಮ್ಮ ಮೆದುಳು ಹೆಚ್ಚು ಶಾಂತವಾಗಿರುತ್ತೆ, ಹೆಚ್ಚು ಕ್ರಿಯಾಶೀಲವಾಗಿರುತ್ತೆ. ಹೊಸ ಭಾಷೆಗಳನ್ನ ಕಲಿಯಿರಿ. ಹೌದು, ಹೊಸ ಭಾಷೆಗಳನ್ನ ಕಲಿಯೋದು ಕೂಡ ಒಂದು ಸವಾಲು. ಇದನ್ನ ನಾವು ರೂಢಿಯಲ್ಲಿಟ್ಟುಕೊಳ್ಬೇಕು. ಹೊಸ ಹೊಸ ಭಾಷೆಗಳನ್ನ ಕಲಿಯೋ ಮೂಲಕ ಮೆದುಳಿಗೆ ಹೊಸ ಸವಾಲುಗಳನ್ನ ನೀಡಬೇಕು. ಇದು ನಿಮ್ಮ ನೆನಪಿನ ಶಕ್ತಿಯನ್ನ ಹೆಚ್ಚಿಸುವುದರ ಜೊತೆಗೆ ನಿಮ್ಮನ್ನ ನೀವು ಹೊಸ ರೀತಿಯಲ್ಲಿ ಅಭಿವ್ಯಕ್ತಿಪಡಿಸುವ ಹೊಸ ಹಾದಿಯನ್ನ ತೆರೆಯುತ್ತದೆ.
ದೈಹಿಕ ವ್ಯಾಯಾಮಗಳು ರೂಢಿಯಲ್ಲಿರಲಿ. ಸದೃಢ ಮನಸ್ಸಿದ್ದಲ್ಲಿ ಸದೃಢ ದೇಹವಿರುತ್ತದೆ ಎನ್ನುವ ಗಾದೆ ಮಾತು ಇದೆ. ಅದರಂತೆ ನಾವು ನಮ್ಮ ದೇಹವನ್ನ ಸದೃಢವಾಗಿ ಇಟ್ಟುಕೊಂಡಷ್ಟು ನಮ್ಮ ಮೆದುಳು ಕೂಡ ಆರೋಗ್ಯವಾಗಿರುತ್ತೆ. ದೈಹಿಕ ಕಸರತ್ತಿನಿಂದ ಮೆದುಳಿಗೆ ಹೆಚ್ಚಿನ ರಕ್ತದ ಹರಿವು ಉಂಟಾಗುವುದರಿಂದ ಮೆದುಳು ಹೆಚ್ಚು ಆರೋಗ್ಯಕರವಾಗಿರುತ್ತೆ. ಪ್ರಕೃತಿಯೊಂದಿಗೆ ಹೆಚ್ಚು ಸಮಯ ಕಳೆಯಿರಿ. ಈ ಜಗದ ಪ್ರತಿ ಜೀವಿಯೂ ಕೂಡ ಪ್ರಕೃತಿ ಮಾತೆಯ ಮಕ್ಕಳೇ. ನಾವು ಆ ಪ್ರಕೃತಿಯೊಂದಿಗೆ ಕೆಲವು ಸಮಯ ಕಳೀಬೇಕು. ಚಾರಣ, ಹಿಮಪಯಣ, ಹೆಚ್ಚು ಹೆಚ್ಚು ಮರಗಳು ಇರುವ ಜಾಗದಲ್ಲಿ ಮಾಡುವ ವಾಕಿಂಗ್ ಇವೆಲ್ಲವೂ ನಮ್ಮ ಮೆದುಳನ್ನ ಹೆಚ್ಚು ಚಟುವಟಿಕೆಯಿಂದ ಇರುವಂತೆ ಮಾಡ್ತವೆ. ನಿಮ್ಮ ಮೆದುಳಿಗೆ ಸವಾಲು ಒಡ್ಡಬಲ್ಲಂಥ ಆಟಗಳಲ್ಲಿ ನೀವು ತೊಡಗಿಸಿಕೊಳ್ಳೋದು ಕೂಡ ನಿಮ್ಮ ಮೆದುಳಿಗೆ ನೀಡುವ ಎಕ್ಸಸೈಸ್. ಹೌದು, ಚೆಸ್, ಲೂಡೋನಂತಹ ಸಮಸ್ಯೆಗಳನ್ನ ಬಗೆಹರಿಸುವಂತಹ ಆಟಗಳನ್ನ ಆಡೋದು ಒಳ್ಳೆಯದು. ಚೆಸ್ ಇದರಲ್ಲಿ ಮೊದಲ ಸ್ಥಾನ ಪಡೆದುಕೊಳ್ಳುತ್ತೆ. ಇನ್ನು ಪಜಲ್, ಸುಡೋಕುನಂತಹ ಆಟಗಳನ್ನು ಕೂಡ ಆಡೋದು ಒಳ್ಳೆಯದು. ನೀವು ನಿತ್ಯ ಸುದ್ದಿ ಪತ್ರಿಕೆ ಓದ್ತಾ ಇದ್ದಲ್ಲಿ ಅಲ್ಲಿ ಬರುವ ಪದಬಂಧ ಹಾಗೂ ಪಜಲ್ಗಳಂತಹ ಆಟಗಳನ್ನ ಆಡಿ. ಅದರಿಂದ ನಿಮ್ಮ ಮೆದುಳಿಗೆ ಒಳ್ಳೆಯ ವ್ಯಾಯಾಮ ನೀಡಿದಂತೆ ಆಗುತ್ತೆ. ನಿಮ್ಮಲ್ಲಿ ಸಮಸ್ಯೆಗಳನ್ನ ಶೀಘ್ರವಾಗಿ ಬಗೆಹರಿಸುವಂತಹ ಗುಣಗಳು ಕೂಡ ಬೆಳೆಯುತ್ತೆ. ಹಾಗೆಯೇ ಲೀಡರ್ಶಿಪ್ ಕ್ವಾಲಿಟಿಗಳು ಕೂಡ ಈ ಮೂಲಕ ನಿಮ್ಮದಾಗ್ತವೆ. ಕಥೆ, ಕವನಗಳನ್ನ ಓದುವ, ಬರೆಯುವ ಹವ್ಯಾಸ ಇಟ್ಟುಕೊಳ್ಳಿ. ಬದುಕು, ಭಾವನೆಗಳ ಗುಚ್ಛಗಳನ್ನ ಅನೇಕರು ಅನೇಕ ರೀತಿ ಹೊರಹಾಕ್ತಾರೆ. ಆದ್ರೆ ಅಕ್ಷರಗಳ ಮೂಲಕ ಭಾವನೆಗಳನ್ನ ಹೊರಹಾಕೋದಿದೆಯಲ್ಲ, ಅದರ ಮೋಡಿಯೇ ಬೇರೆ. ಅಲ್ಲೊಂದು ಚಂದದ ಅಭಿವ್ಯಕ್ತಿ ಇರುತ್ತೆ. ನಿಮ್ಮ ಕಲ್ಪನೆಗಳಿಗೆ ಹೊಸ ರೆಕ್ಕೆ ಪುಕ್ಕಗಳನ್ನ ಬೆಳೆಸುವ ಶಕ್ತಿ ಕಥೆ, ಕವನ, ಬರಹಗಳಲ್ಲಿದೆ. ಇದು ನಿಮ್ಮ ಭಾಷಾ ಜ್ಞಾನದ ಕೌಶಲ್ಯವನ್ನ ವೃದ್ಧಿಸೋದು ಮಾತ್ರವಲ್ಲ, ನಿಮ್ಮ ಕ್ರಿಯಾಶೀಲತೆಯನ್ನ ಕೂಡ ವೃದ್ಧಿಗೊಳಿಸುತ್ತೆ. ಹೀಗಾಗಿ ನಮ್ಮ ಮೆದುಳು ಸದಾ ಚುರುಕಾಗಿ ಕ್ರಿಯಾಶೀಲವಾಗಿ ಇರೋದಕ್ಕೆ ಇಂಥ ಚಟುವಟಿಕೆಗಳು, ಅಭ್ಯಾಸಗಳು ಬೇಕಾಗ್ತವೆ. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.